ಹಂಪಿ ಹೇಗಿದ್ದೀರಾ ಎಲ್ರು?
ಚೆನ್ನಾಗಿದ್ದಾರೆ. ಅದೆಲ್ಲ ಇವ್ರು ಕೇಳಿದ್ನ ನಾನು. ಎಲ್ಲರೂ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ, ನೀರು ಕುಡ್ದವ್ರೆ, ಪಾನಕ ಕುಡ್ದವ್ರೆ, ಅದು ಅಷ್ಟೇ. ಹಾಂ ಹಾಂ ಮುಂದಕ್ಕೆ ಹೋಗಿ.
ತುಂಬಾ ಖುಷಿ ಆಯ್ತು. ಹಂಪಿಗೆ ನಾನಿದು ಎಷ್ಟನೇ ಸತಿ ಬರ್ತಿದ್ದೀನೋ ನನ್ಗೆ ನಿಜವಾಗ್ಲೂ ನೆನಪಿಲ್ಲ. ಹಂಪಿ ಅಂದ್ರೆ ನಂಗೆ ತುಂಬಾನೇ ಇಷ್ಟ. ಇಲ್ಲಿ ಕಾರ್ಯಕ್ರಮ ಅಂದ್ರೆ ನಾನು ಯಾವತ್ತೂ ಮಿಸ್ ಮಾಡಲ್ಲ, ಯಾವತ್ತೂ ಇಲ್ಲ ಅನ್ನಲ್ಲ, ಮೊದಲು ಬರ್ತೀನಿ ಅಂತ ನಾನು ಹೇಳಿರ್ತೀನಿ. ತುಂಬಾ ಖುಷಿ ಆಯ್ತು. ಟೈಮ್ ಹತ್ತು ಗಂಟೆ ಅನ್ಸುತ್ತೆ ಅಲ್ಲ ಈಗ, ಹಾರ್ಡ್ಲಿ ಹತ್ತು ಗಂಟೆ ಆದ್ರೂ ಇಷ್ಟು ಕ್ರೌಡ್ ನೋಡೋದು ತುಂಬಾ ಖುಷಿ ಆಗ್ತದೆ. ಮೊನ್ನೆ ಎರಡು ದಿನದ ಇವೆಂಟ್ ಬಗ್ಗೆನೂ ಎಲ್ಲ ಹೇಳ್ತಾ ಇದ್ರು. ಮೂರು ಗಂಟೆವರೆಗೂ ಎಲ್ಲ ಜನ ಈಗ ಎಷ್ಟಿದ್ದೀರೋ ಅಷ್ಟೇ ಜನ ಇದ್ರು ಅಂತ ಎಲ್ಲರೂ ಹೇಳ್ತಾ ಇದ್ರು. ಆಮೇಲೆ ಈ ಒಂದು ಇವೆಂಟ್ ಕೂಡ ಅಷ್ಟೇ ತುಂಬಾ ಅದ್ಧೂರಿಯಾಗಿ ಮಾಡಿದ್ದಾರೆ. ಎಲ್ಲರೂ ಈ ಕಡೆ ತಿರುಗಿ ನೋಡತ್ತಾರೆ ಒಂದು ಹಂಪಿ ಉತ್ಸವನ ಮಾಡಿದ್ದಾರೆ. ಇದಕ್ಕೆ ಭಾಗ್ಯಾರ್ಥ ಭಾಗಿಯಾಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ thank you so much. ನೀವು ಎಲ್ಲ ಕಲಾವಿದರಿಗೂ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ತೋರಿಸ್ತಾ ಇದ್ದೀರಾ. ಈ ಪ್ರೀತಿ ಯಾವಾಗ್ಲೂ ಸದಾ ಹೀಗೆ ಇರಲಿ ಅಂತ ತಮ್ಮೆಲ್ಲರ ಹತ್ರನೂ ಕೇಳ್ಕೊಳ್ತೀನಿ. ನಮಸ್ಕಾರ, thank you.